ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಘೋಷಣೆ ಇಡೀ ಚುನಾವಣೆಯ ಚಿತ್ರಣವನ್ನೇ ಬದಲಿಸಬಲ್ಲದೆ, ಮನಸ್ಥಿತಿಯನ್ನೇ ಬದಲಿಸಬಲ್ಲದೆ, ಫಲಿತಾಂಶವನ್ನೇ ತಿರುಗು ಮುರುಗು ಮಾಡಬಲ್ಲದೆ ಅಂಥದ್ದೊಂದು ಪ್ರಶ್ನೆಯನ್ನಿಟ್ಕೊಂಡು ಇವತ್ತು ನಾವು ನೀವು ಮಾತನಾಡೋಣ. ಯಾಕೆ ಇದನ್ನು ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಮೊನ್ನೆ ಯಾವಾಗ ನರೇಂದ್ರ ಮೋದಿಯವರು ದಿಲ್ಲಿಯ ಚುನಾವಣೆಯ ಶಂಖವನ್ನು ಮೊಳಗಿಸಿದರು, ಪಾಂಚಜನ್ಯವನ್ನು ಮೊಳಗಿಸಿದರು, ಆವಾಗ ಒಂದು ಹೊಸ ಘೋಷಣೆಯನ್ನು ದಿಲ್ಲಿಯ ಜನರಿಗೆ ಕಿವಿಗಳಲ್ಲಿ ಗಡಚಿಕ್ಕುವ ಹಾಗೆ, ಪ್ರತಿಧ್ವನಿಸುವ ಹಾಗೆ ಮಾಡಿದರು. ಅದು ಏ AapdaSarkar ಹೇ. AapdaSarkar ಅಂದ್ರೆ ಭಾಳಷ್ಟು ಜನರಿಗೆ, ನಮ್ಮ ಕಡೆಯವ್ರಿಗೆ ಅರ್ಥ ಆಗೋದಿಲ್ಲ. ಆಪ್ ಸರ್ಕಾರಕ್ಕೆ ಆಪದಾ ಸರ್ಕಾರ ಅಂದಿದ್ದಾರೆ ಅಂತ ಎಲ್ಲರೂ ಅನ್ಕೋತಾರೆ. ಹಾಗಲ್ಲ ಅದು. ಆಪದಾ ಅಂದರೆ ಆಪತ್ತು ಅಂತ ಅರ್ಥ. ಆಪದಾ ಅಂತಂದರೆ ಡಿಸಾಸ್ಟರ್ ಅಂತ ಅರ್ಥ, ವಿನಾಶಕಾರಿ ಅಂತ ಅರ್ಥ. ಯಾವ ಹಿನ್ನೆಲೆಯಲ್ಲಿ ಅದನ್ನು ಹೇಳಿದರು ಅಂತ ಆಮೇಲೆ ಅದನ್ನು ಸಂಪೂರ್ಣ ತಾತ್ಪರ್ಯವನ್ನು ನರೇಂದ್ರ ಮೋದಿಯವರು ಸತತವಾಗಿ 34 ನಿಮಿಷಗಳ ಕಾಲ ಹೇಳಿದರು. ಯಾವ ಕೋವಿಡ್ ಸಂದರ್ಭದಲ್ಲಿ ಜನ ಇನ್ನಿಲ್ಲದ ಹಾಗೆ ದುಸ್ಥಿತಿಯಲ್ಲಿದ್ದರು, ಆಮ್ಲಜನಕಕ್ಕಾಗಿ ಅಲವತ್ತುಕೊಳ್ತಾ ಇದ್ರು, ಆ ಸಂದರ್ಭದಲ್ಲಿ ವೈಭೋಗವನ್ನು ಮೆರೆಯಲಿಕ್ಕೆ SheeshMahal ಕಟ್ಟಿಸ್ತಾ ಇದ್ರು ArvindKejriwal ಅಂತ. ಅವರ ಹೆಸರನ್ನು ಹೇಳಲಾರದೆ ಅಲ್ಲಿ ಮುಖ್ಯಮಂತ್ರಿ ಅನ್ನುವಂಥ ಹೆಸರನ್ನು ಪ್ರಸ್ತಾಪ ಮಾಡಿ ಅವತ್ತು ಭಾಷಣವನ್ನು ಮಾಡಿದರು ನರೇಂದ್ರ ಮೋದಿ. ಈ AapdaSarkar AapdaSarkar ಅನ್ನೋದು ಕಳೆದ 4-5 ದಿವಸಗಳಿಂದ ಎಲ್ಲ ನಾಯಕರು ಪದೇ ಪದೇ ಬಳಸ್ತಾ ಇದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ, ದಿಲ್ಲಿಯ ಚುನಾವಣೆಯಲ್ಲಿ ಇದೇ ಬೀಜ ಮಂತ್ರ ಆಗುವ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಇಂಥದೇ ಇನ್ನೊಂದು ಅನುಭವವನ್ನು, ಇಂಥದೇ ಇನ್ನೊಂದು ಹೇಳಿಕೆಯನ್ನು, ಒಂದು ಘೋಷಣೆಯನ್ನು ಮೊನ್ನೆ ಕೆಲವೇ ದಿನಗಳ ಹಿಂದೆ ನಾವು ನೀವು ಕೇಳಿದ್ದೇವೆ. ಅದು ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರದಲ್ಲಿ ಯಾವಾಗ YogiAdityanath ಚುನಾವಣಾ ಪ್ರಚಾರ ಭಾಷಣಕ್ಕೆ ಬರ್ತಾರೋ ಸೆಲೆಬ್ರಿಟಿ ಕ್ಯಾಂಪೇನರ್ ಆಗಿ, ಆ ಸಂದರ್ಭದಲ್ಲಿ ಬಟೆಗೆ ತೋ ಕಟೋಗೆ ಅಂತ ಒಂದು ಮಾತನ್ನು ಹೇಳ್ತಾರೆ. ಅಂದರೆ ನಮ್ಮನ್ನು ಒಡೆಯುವ ಮೂಲಕ ಸಂಪೂರ್ಣವಾಗಿ ನಾಶ ಮಾಡ್ತಾರೆ ಇವರು ನಮ್ಮನ್ನು, ಹಿಂದೂಗಳನ್ನ ಅಂತ. ನಾವು ವಿಭಜನೆ ಆದರೆ ನಾಶ ಆಗಿ ಹೋಗ್ತೀವಿ ಅಂತ. ಇದಕ್ಕೆ ಒಗ್ಗರಣೆ ಹಾಕಿದ್ದು ನರೇಂದ್ರ ಮೋದಿ ಅವರು. ಏಕ್ ಹೈತೋ ಸೇಫ್ ಹೈ ಅಂತ. ಒಗ್ಗಟ್ಟಾಗಿದ್ದರೆ ಸೇಫ್ ಆಗಿರ್ತೀವಿ, ಸುರಕ್ಷಿತವಾಗಿರ್ತೀವಿ ಅಂತ. ಇಡೀ ಚುನಾವಣೆಯಲ್ಲಿ ಭಾಳ ದೊಡ್ಡ ಮಟ್ಟದ ಬೀಜ ಮಂತ್ರವಾಗಿ ಹೋಗಿದ್ದು ಈ ಸ್ಲೋಗನ್ನು ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ. ಮಹಾರಾಷ್ಟ್ರದಲ್ಲಿ ಇದರ ಅಗತ್ಯ ಇತ್ತು. ಯಾಕೆ ಅಗತ್ಯ ಇತ್ತು ಅಂದ್ರೆ, ಒಂದು ಕಡೆ ಮರಾಠ ಮೀಸಲಾತಿ ಆಂದೋಲನ ನಡೀತಾ ಇತ್ತು, ಮತ್ತೊಂದು ಕಡೆ ಜಾತಿವಾರು ಲೆಕ್ಕಾಚಾರವನ್ನು ಉಳಿದ ಎಲ್ಲ ಪಕ್ಷಗಳು ಮಾಡ್ತಾ ಇದ್ವು, ಇನ್ನೊಂದು ಕಡೆ ಮುಸಲ್ಮಾನರ ಓಲೈಕೆ ಇನ್ನಿಲ್ಲದ ಹಾಗೆ ನಡೀತಾ ಇತ್ತು. ಅದಕ್ಕಾಗಿ ಕಾಂಗ್ರೆಸ್ಸು ಮತ್ತು ವಿಪಕ್ಷಗಳು ಹೆಲಿಕಾಪ್ಟರ್ ಕೊಟ್ಟು ಮೌಲಾನಾ ಮೌಲ್ವಿಗಳನ್ನು ಊರೂರಿಗೆ ಕಳಿಸ್ತಾ ಇದ್ರು. ಈ ಮೌಲಾನಾ ಮೌಲ್ವಿಗಳು ಮಹಾರಾಷ್ಟ್ರದಾದ್ಯಂತ ರಸ್ತೆಯಲ್ಲಿ ಕಾರ್ಗಳ ಮೂಲಕ ಹೋದ್ರೆ ಲೇಟ್ ಆಗಿಬಿಡುತ್ತೆ, ಮುಸಲ್ಮಾನರ ಸಭೆಗಳನ್ನು ಮಾಡಲಿಕ್ಕೆ ಕಷ್ಟ ಆಗತ್ತೆ ಅಂತ ಅವ್ರಿಗಾಗಿ ಹೆಲಿಕಾಪ್ಟರ್ ಕೊಡಲಾಗಿತ್ತು. ಇಂಥದೊಂದು ಸಂದಿಗ್ಧ ಸ್ಥಿತಿಯಲ್ಲಿ ಬಟೋಗೆ ಅಂತ ಕಟೋಗೆ ಅಂತ ಹೇಳಿದವರು YogiAdityanath. ಅದರ ಫಲಿತಾಂಶ ಏನು ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಬಹುಶಃ ಅವತ್ತು ಅವರು ಹೇಳಿದ ಮಾತು ಇವತ್ತು ದಿಲ್ಲಿಯಲ್ಲಿ ಕೂಡ ಅನುರಣಿಸುವ ಸಾಧ್ಯತೆ ಇದೆ. ಏಕೆಂದರೆ ಈಗಾಗಲೇ ಅಲ್ಲಿ ನಾ ಬಟೆಂಗೆ ನಾ ಕಟೆಂಗೆ ಅಂತ ಎಲ್ಲ ಕಡೆ ಸ್ಲೋಗನ್ಗಳು ಬರ್ತಾ ಇದ್ದಾವೆ. ನಾನು ನಿನ್ನೆಯ ಸಂಚಿಕೆಯಲ್ಲಿ ಈ ಮಾತು ಹೇಳಿದ್ದೆ. ಇಂಥದೇ ಇನ್ನೊಂದು ಉದಾಹರಣೆಯನ್ನು ಚರಿತ್ರೆಯ ಪುಟಗಳನ್ನು ತೆಗೆದಾಗ ಗೊತ್ತಾಗತ್ತೆ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಭಾರತ ದೇಶದಲ್ಲಿ ಪ್ರತಿಷ್ಠಾಪಿತಗೊಂಡ 2 ವರ್ಷಗಳ ನಂತರ 2017ರಲ್ಲಿ ಚುನಾವಣೆ ಬರುತ್ತೆ. 2014ಕ್ಕೆ ಅವರು ಪ್ರಧಾನಮಂತ್ರಿ ಆದರು. 2017ಕ್ಕೆ ಉತ್ತರ ಪ್ರದೇಶದಲ್ಲಿ ಚುನಾವಣೆ, 403 ವಿಧಾನಸಭಾ ಕ್ಷೇತ್ರಗಳು. ಯಾವ ಮಟ್ಟಿಗೆ ಸಮಾಜವಾದಿ ಪಾರ್ಟಿ ವಿಜೃಂಭಿಸ್ತಾ ಇತ್ತು ಅಂದರೆ 225 ಸೀಟ್ ತೊಗೊಂಡು ಗೆದ್ದಿರ್ತಾರೆ ಮುಲಾಯಂ ಸಿಂಗ್ ಯಾದವ್. ಗೆದ್ದು ಮಗನಿಗೆ ಹರಿಯಾಣದಲ್ಲಿ ಮುಖ್ಯಮಂತ್ರಿ ಹುದ್ದೆಯನ್ನು ಕೊಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ಯಾವುದು ಅಡ್ರೆಸ್ಗೆ ಇರಲಾರದ ಪಕ್ಷ ಇರುತ್ತೋ ಭಾರತೀಯ ಜನತಾ ಪಾರ್ಟಿ, ಅಂಥ ಪಕ್ಷದ ಪರವಾಗಿ ಚುನಾವಣಾ ಪ್ರಚಾರಕ್ಕೆ ಹೋಗಿರ್ತಾರೆ ನರೇಂದ್ರ ಮೋದಿ ಅವರು. 1991ರಿಂದ ಭಾರತೀಯ ಜನತಾ ಪಾರ್ಟಿ ತನ್ನ 1991 ಲಾಸ್ಟು ಮೆಜಾರಿಟಿ ಗೆದ್ದಿರೋದು ಉತ್ತರ ಪ್ರದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ. ಅದಾದ ಮೇಲೆ ಯಾವತ್ತೂ ಅದಕ್ಕೆ ಅಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಜನರ ಜನಾದೇಶವೇ ದೊರೆಯಲಿಲ್ಲ. ನೆಲಕಚ್ಚಿ ಹೋಯಿತು, ನಾಯಕರಿಲ್ಲ, ಜೊತೆಗೆ ಸಂಘಟನೆ ಇಲ್ಲ, ಯಾವುದೇ ರೀತಿಯಾದಂಥ ಸ್ಥಳೀಯವಾದಂಥ ಅಸ್ಮಿತೆ ಉಳಿದಿರಲಿಲ್ಲ, ಪಕ್ಷಕ್ಕೆ ಅಡ್ರೆಸ್ಸೇ ಇಲ್ಲ ಅಂತ ಹೇಳ್ಬೋದು. ಆ ಸಂದರ್ಭದಲ್ಲಿ ಅಖಿಲೇಶ್ ಯಾದವ್ ಮಾಡಿದಂಥ ದುಂಡಾವರ್ತನೆ, ಅರಾಜಕತೆ, ಕೋಲಾಹಲ ಇದನ್ನೆಲ್ಲ ಇಟ್ಕೊಂಡು ಒಂದು ಮಾತನ್ನು ಅವತ್ತು ನರೇಂದ್ರ ಮೋದಿ ಒಂದು ಘೋಷಣೆಯನ್ನು ಮಾಡಿದರು. ಕಾಮ್ ನಹಿ ಹೈ ಯೇ ಕಾರ್ನಾಮಾ ಹೈ ಅಂತ. ಇದು ಕೆಲಸ ಅಲ್ಲ, ಇದು ಕೋಲಾಹಲ ಇದು ಅಂತ, ಕಾರ್ನಾಮ ಅಂತ. ಈತ ಕೆಲಸವನ್ನು ಮಾಡಲಿಲ್ಲ ಅಖಿಲೇಶ್ ಯಾದವ್, ಎಲ್ಲ ಕಡೆ ಅರಾಜಕತೆಯನ್ನು ಸೃಷ್ಟಿ ಮಾಡ್ದ, ಕಾರ್ನಾಮ ಮಾಡ್ದ ಅಂತ, ಭ್ರಷ್ಟಾಚಾರ ಮಾಡ್ದ, ಕೋಲಾಹಲ ಮಾಡ್ದ, ಲಾ ಆ್ಯಂಡ್ ಆರ್ಡರ್ ಹಾಳಾಗಿ ಹೋಯ್ತು. ಎಲ್ಲವನ್ನೂ ಸೇರಿ ಒಂದೇ ಒಂದು ವಾಕ್ಯದಲ್ಲಿ ಅವತ್ತು ಕಾಮ್ ನಹಿ ಕಾರ್ನಾಮ ಅಂದರು. ಅದನ್ನು ಎಲ್ಲರೂ ಅನುರಣಿಸಿದರು, ಪ್ರತಿಧ್ವನಿಯಾಗಿ ಮೊಳಗಿತ್ತು. ಇಡೀ ಉತ್ತರ ಪ್ರದೇಶದ ಚುನಾವಣೆಯಲ್ಲಿ ಯಾರು ಮುಖ್ಯಮಂತ್ರಿ ಅಂತ ಭಾರತೀಯ ಜನತಾ ಪಾರ್ಟಿಯಿಂದ ಅನೌನ್ಸು ಮಾಡಿರಲಿಲ್ಲ, ಯಾರು ನಾಯಕರು ಅಂತ ಅಡ್ರೆಸ್ ಇರಲಿಲ್ಲ. ಕೇವಲ ಮತ್ತು ಕೇವಲ ನರೇಂದ್ರ ಮೋದಿ, ಅಮಿತ್ ಶಾ ಓಡಾಡಿ ಇಡೀ ಚುನಾವಣೆಯಲ್ಲಿ ಸೀಟ್ಗಳನ್ನು ಕೇಳಿದ್ರೆ ಅಚ್ಚರಿ ಆಗತ್ತೆ. 403 ಸೀಟ್ ಇರೋದು ಉತ್ತರ ಪ್ರದೇಶದಲ್ಲಿ. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಬಂದಂಥ ಸೀಟುಗಳ ಸಂಖ್ಯೆ 312, 13 ಸೀಟು ಉಳಿದ ಮಿತ್ರ ಪಕ್ಷದವರು 325 ಸೀಟುಗಳನ್ನು ಗಳಿಸುತ್ತೆ. ಅಂಥ ದೊಡ್ಡದಾದಂಥ ಯಶಸ್ಸಂತ ಅಂದುಕೊಡ್ತಾರೆ. ಅದಾದಮೇಲೆ ಅಲ್ಲಿ YogiAdityanath ಮುಖ್ಯಮಂತ್ರಿ ಆದರೂ ನಿಮ್ಗೆ ಗೊತ್ತಿದೆ, 2017ರಲ್ಲಿ YogiAdityanath ಮುಖ್ಯಮಂತ್ರಿ ಅಂತ ಎಲ್ಲಿಯೂ ಕೂಡ ಹೇಳಿರಲಿಲ್ಲ.
ಅಂದರೆ ಒಂದು ಹೇಳಿಕೆ ಯಾವ ರೀತಿ ಜನರ ಮೇಲೆ ಪರಿಣಾಮ ಬೀರಿತು. ಅಖಿಲೇಶ್ ಯಾದವ್ ಮಾಡಿದಂಥ ಇಷ್ಟು ಭ್ರಷ್ಟಾಚಾರ, ಆತ ಮಾಡಿದಂಥ ತಾಂಡವ, ಆತ ಮಾಡಿದಂಥ ಗೂಂಡಾಗಿರಿ, ಇದೆಲ್ಲವನ್ನೂ ಸೇರಿ ಕಾಮ್ ನಹಿ ಕಾರ್ನಾಮ ಅಂತ ಹೇಳಿದರು. ಅದೇ ರೀತಿ ಈಗ ದಿಲ್ಲಿಯಲ್ಲಿ ನರೇಂದ್ರ ಮೋದಿ ಹೇಳಿದ್ದು ಈ ಆಪ್ಕಾ ಸರ್ಕಾರ ನಹಿ AapdaSarkar ಹೇ. ಅದಕ್ಕೆ ಕಾರಣಗಳು ಇದ್ದಾವೆ. ಏನಂದರೆ ದಿಲ್ಲಿಯ ಜನ ಇವತ್ತಿನ ದಿವಸ ರೋಸಿಗೆಡ್ಲಿಕ್ಕೆ ಎರಡೇ ಎರಡು ಮುಖ್ಯವಾದ ಕಾರಣ ಇದೆ, ಭಾಳ ದೊಡ್ಡದೇನಲ್ಲ. ರಸ್ತೆ ಚೆನ್ನಾಗಿಲ್ಲ, ನೀರು ಬರೋಬ್ಬರಿ ಬರಲ್ಲ, ಅವೆಲ್ಲ ಸರಿ, ಇವೆಲ್ಲ ಇರುವಂಥ ಸಮಸ್ಯೆಗಳು. ಆದರೆ ಯಾವ ವ್ಯಕ್ತಿಯನ್ನು ಜನ, ಅಲ್ಲಿಯ ಜನ ನಂಬಿದ್ರೋ, ಈತ ರಾಜಕಾರಣದಲ್ಲಿ ಹೊಂಗಿರಣವಾಗಿ ಬರ್ತಾರೆ, ನಾಳೆ ನಮಗೆ ದೊಡ್ಡದಾದಂಥ ಬದಲಾವಣೆಯನ್ನು ತರ್ತಾರೆ ಇಡೀ ದೇಶದಲ್ಲಿ ಅಂತ ಅಂದ್ಕೊಂಡು ಈತನನ್ನು ಮೆಚ್ಕೊಂಡಿದ್ರು, ಆಶೀರ್ವಾದ ಮಾಡಿದ್ರು. ಆತ ಭ್ರಷ್ಟಾತಿ ಭ್ರಷ್ಟನಾಗಿ ಇವತ್ತು ಹೊರಹೊಮ್ಮಿರುವುದು ನಂಬರ್ 1. ಎರಡನೇದಾಗಿ, ಈ ಮನುಷ್ಯ ಸುಳ್ಳು ಹೇಳುವ ವಿಡಿಯೋಗಳು ಇವತ್ತು ದಿಲ್ಲಿಯ ಎಲ್ಲ ಮೊಬೈಲ್ಗಳಲ್ಲಿ ಹರಿದಾಡ್ತಾ ಇರೋದು. 2020ರ ಚುನಾವಣೆಯಲ್ಲಿ ಹೇಳಿರೋ ವಿಡಿಯೋಗಳನ್ನು ವೈರಲ್ ಮಾಡಲಾಗ್ತಾ ಇದೆ. ಈತನ ಹೇಳಿಕೆಗಳನ್ನು ಕಟ್ ಮಾಡಿ ಇವತ್ತಿನ ಹೇಳಿಕೆಗೂ ಅದನ್ನು ಜೋಡಿಸಲಾಗ್ತಾ ಇದೆ. ಈತ SheeshMahal ಕಟ್ಟಿರೋ ಫೋಟೋಗಳನ್ನು ಬಿಡುಗಡೆ ಮಾಡಲಾಗ್ತಾ ಇದೆ. ಆಮೇಲೆ SheeshMahal ಅವ್ರ ಸ್ವಂತದ ಬಿಲ್ಡಿಂಗ್ ಅಲ್ಲ ಅಂತ ಇವರೆಲ್ಲ ಆಮ್ ಆದ್ಮಿ ಪಕ್ಷದವ್ರು ಹೇಳ್ಬೋದು. ಅದು ಮುಖ್ಯಮಂತ್ರಿ ನಿವಾಸ, ಇವತ್ತು ಅವರಿದ್ದಾರೆ, ನಾಳೆ ಅತಿಶಿ ಮರ್ಲೇನ ಇರ್ತಾರೆ, ನಾಡಿದ್ದು ಇನ್ನೊಬ್ರು ಇರ್ತಾರೆ, ಅದೇನು ಸ್ವಂತ ಮನೆ ಮಾಡ್ಕೊಂಡಿಲ್ಲ ಅಂತ ಹೇಳ್ಬೋದು. ಆದರೆ ಮಾಡಿರುವ ಖರ್ಚಿದೆಯಲ್ಲ, ಆ ಖರ್ಚು ಯಾವ ಸಂದರ್ಭದಲ್ಲಿ ಮಾಡಿದ್ರಿ ಮತ್ತು ಎಷ್ಟು ಮಾಡಿದ್ರಿ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಇದರ ಮಧ್ಯೆ ಇವರು ದುರದೃಷ್ಟ ನೋಡಿ, ಅರವಿಂದ್ ಕೇಜ್ರಿವಾಲ್ ಹೇಗಿದೆ ಅಂದರೆ, ಈ CAG report ಆಗತ್ತಲ್ಲ, ಆಡಿಟ್ ಮಾಡ್ತಾರಲ್ಲ, ಆ CAG Murmu ಅಂತೇಳಿ ಅವರು ತಮ್ಮ ನಿವೃತ್ತಿ ಆಗೋಕ್ಕಿಂತ ಮುಂಚೆ ನವೆಂಬರ್ 24ಕ್ಕೆ ಅದರ ವರದಿಯನ್ನು ಬಿಡುಗಡೆ ಮಾಡ್ತಾರೆ. 8 ಕೋಟಿ ಬಜೆಟ್ ಇದ್ದಂಥ ಶೀಶ್ ಮಹಲ್ನ 33 ಕೋಟಿಗೆ ಹೆಚ್ಚಿರುವಂಥ ಕೆಲಸವನ್ನು ಅರವಿಂದ್ ಕೇಜ್ರಿವಾಲ್ ಮಾಡಿದ್ದು ಮತ್ತು ಆತನ ಪತ್ನಿ ಸುನೀತಾ ಕೇಜ್ರಿವಾಲ್ ಮಾಡಿದ್ದು. ಇದು ಯಾವುದೋ ಬಿಲ್ಡಿಂಗಿಗೆ ಹಾಕಿದ್ದಲ್ಲ, ಅಲ್ಲಿಯ ಪೀಠೋಪಕರಣಕ್ಕೆ, ಅಲ್ಲಿಯ ಅಲಂಕರಣ ವಸ್ತುಗಳಿಗೆ, ಅಲ್ಲಿಯ ಶಾಂಡೆಲಿಯರ್ಗಳಿಗೆ, ಅಲ್ಲಿಯ ಝೂಮರ್ಗಳಿಗೆ, ಅಲ್ಲಿಯ ಕರ್ಟನ್ಗಳಿಗೆ, ಅಲ್ಲಿಯ ಕಮೋಡ್ಗಳಿಗೆ. ಇದು ಜನರಿಗೆ ರೋಸಿ ಹೇಳುವಂಥದ್ದು. ಉತ್ತರ ಪ್ರದೇಶಕ್ಕೂ ಮತ್ತು ದಿಲ್ಲಿಗೂ ಯಾಕೆ ನಾನು ಇವತ್ತು ಎರಡನ್ನೂ ತಳಕ್ಕೆ ಹಾಕಿ ಹೋಲಿಕೆ ಮಾಡ್ತಾ ಇದ್ದೇನೆ ಅಂದರೆ, ದಿಲ್ಲಿಯಲ್ಲಿ ಕೂಡ 26 ವರ್ಷಗಳವರೆಗೆ ಇಲ್ಲಿವರೆಗೂ ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಬಂದೇ ಇಲ್ಲ, ಅಷ್ಟು ವರ್ಷಗಳ ಮೇಲೆ ಬಂದಿರೋದು. ಅಲ್ಲಿ ಕೂಡ 91ರ ನಂತರ ಈಗ ಭಾರತೀಯ ಜನತಾ ಪಾರ್ಟಿ 2017ರಲ್ಲಿ ಅಧಿಕಾರಕ್ಕೆ ಬರುತ್ತೆ ಉತ್ತರ ಪ್ರದೇಶದಲ್ಲಿ. ಇಲ್ಲಿ ಕೂಡ ಅದೇ ರೀತಿಯಾದಂಥ ಸಿಚುವೇಶನ್ನು ಇವತ್ತು ದಿಲ್ಲಿಯಲ್ಲಿ ಇರುವಂಥದ್ದು. ದಿಲ್ಲಿಯಲ್ಲಿ ಇವತ್ತು ಹೇಳ್ತಾ ಇರೋದೇನು, ಅರವಿಂದ್ ಕೇಜ್ರಿವಾಲ್ ಅಲ್ಲಿ ಯಾರು ಮುಖ್ಯಮಂತ್ರಿ ಅಂತ ಹೇಳಲಿಕ್ಕೆ ಇವ್ರಿಗೆ ಯಾರಿಗೂ ಅಡ್ರೆಸ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯಾವುದೇ ಒಂದು ಅಜೆಂಡಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಯಾವುದೇ ನರೇಟಿವ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನರೇಟಿವ್ ಇನ್ನೇನು ನರೇಟಿವ್ ಬೇಕ್ರಿ? ಒಬ್ಬ ವ್ಯಕ್ತಿ ಪ್ರತಿ ಶಾಲೆಯ ಪಕ್ಕದಲ್ಲಿ ಒಂದು ಮದ್ಯದ ಅಂಗಡಿ ಇಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಒಬ್ಬ ವ್ಯಕ್ತಿ ದುಡ್ಡು ಮದ್ಯದ ಹೆಸರಿನಲ್ಲಿ ದುಡ್ಡು ಮಾಡಿ ಗೋವಾ ಚುನಾವಣೆಯಲ್ಲಿ ಹೋಗಿ 7 ಸ್ಟಾರ್ ಹೋಟ್ಲಲ್ಲಿ ಉಳ್ಕೋತಾರೆ.
ಹಗರಣ ಒಂದಲ್ಲ ಎರಡಲ್ಲ, ಬಂದಿರುವಂಥ ಹಗರಣಗಳನ್ನ ನೀವು ದಿಲ್ಲಿಯಲ್ಲಿ ಪ್ರಮುಖ ಪತ್ರಿಕೆಗಳನ್ನ ಬೆಳಗ್ಗೆ ಎದ್ದು ನೋಡಿದರೆ ಅರವಿಂದ್ ಕೇಜ್ರಿವಾಲ್ ಅವ್ರ ಕಾರಣಾಮ ಒಂದಿಲ್ಲ ಒಂದು ಕಾಣಿಸ್ತಾ ಇರ್ತದೆ. ಒಂದೋ ಆತ ಈ ಜಲಮಂಡಳಿ ಹಗರಣದಲ್ಲಿ ಈತನ ಜನ ಆರೋಪಿಗಳಾಗಿರೋದು ಕಾಣುತ್ತೆ, ಇಲ್ಲದೆ ಹೋದರೆ DTC ಬಸ್ಸಿನ ವಿಚಾರದಲ್ಲಿ ಆಗಿರುತ್ತೆ. ಒಂದಿಲ್ಲೊಂದು ಹಗರಣದಲ್ಲಿ ಆಮ್ ಆದ್ಮಿ ಪಕ್ಷದ ಸರ್ಕಾರ ಒಂದಿಲ್ಲ ಒಂದು ವಿಧದಲ್ಲಿ ಕಾಣಿಸ್ಕೊಳ್ತಾ ಇರುತ್ತೆ. ಜನರು ಇವತ್ತು ಅರವಿಂದ್ ಕೇಜ್ರಿವಾಲ್ ವಿರುದ್ಧವಾಗಿ ಮತವನ್ನು ಹಾಕ್ತಾ ಇದ್ದಾರೆ ವಿನ ಭಾರತೀಯ ಜನತಾ ಪಾರ್ಟಿ ಅಂತ ಹಾಕೋದಿಲ್ಲ. ಇದನ್ನ ನೆನ್ಪಿಟ್ಕೋಬೇಕು. ಏನಂತ, ದಿಲ್ಲಿಯಲ್ಲಿ ಒಂದು ವೇಳೆ ಭಾರತೀಯ ಜನತಾ ಪಾರ್ಟಿ ಏನಾದರೂ ಗೆದ್ದದ್ದೇ ಆದರೆ ಈ ಬಾರಿಯ ಚುನಾವಣೆಯಲ್ಲಿ ಅದು ಭಾರತೀಯ ಜನತಾ ಪಾರ್ಟಿಯ ವಿರೋಧದ ಮತ ಅಲ್ಲ, ಅದು ಅರವಿಂದ್ ಕೇಜ್ರಿವಾಲ್ ಅವರ ವಿರೋಧಕ್ಕೆ ಹಾಕಿರುವಂಥ ಮತ, ಭಾರತೀಯ ಜನತಾ ಪಾರ್ಟಿಯ ಪರವಾಗಿನ ಮತ ಅಲ್ಲ, ಆಮ್ ಆದ್ಮಿ ಪಕ್ಷದ ವಿರೋಧದ ಮತ ಇದು ಅಂತ. ಹಾಗೆ ಈ ಬಾರಿ ಬರುವಂಥ ಅಂದರೆ ಆಡಳಿತ ವಿರೋಧಿ ಅಲೆ ಆ ಮಟ್ಟಿಗೆ ಅಲ್ಲಿ ಬೇರೂರುವಂಥ ಪರಿಸ್ಥಿತಿ ಇರುವುದು ದಿಲ್ಲಿಯಲ್ಲಿ. ಈಗ ನರೇಂದ್ರ ಮೋದಿ ಅವರು ಮಾಡಿರುವಂಥ ಈ ಸ್ಲೋಗನ್ ಇದೆಯಲ್ಲ, ಈ ಸ್ಲೋಗನ್ ಜೊತೆ ಯಾರು ಇವ್ರದ್ದು YogiAadityanath ಸ್ಲೋಗನ್ ಬೇರೆ ಸೇರ್ಕೊಂಡಿದೆ, ನಾ ಬಟೆಂಗೆ ನೋ ಕಟೆಂಗೆ ಅನ್ನೋದು ಎಲ್ಲ ಕಡೆ ಪೋಸ್ಟ್ಗಳನ್ನ ಹಾಕ್ಲಾಗ್ತಾ ಇದೆ. ಇನ್ನು ಮುಂದೆ ಚುನಾವಣೆ ಕಾವು ಶುರು ಆಗುತ್ತೆ. ಇನ್ನು 2-3 ದಿವಸದಲ್ಲಿ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗತ್ತೆ ದಿಲ್ಲಿಯಲ್ಲಿ. ಅದಾದ ಮೇಲೆ ಅಭ್ಯರ್ಥಿ ಯಾರೇ ಇರಲಿ, ಯಾರ ವಿರುದ್ಧ ನಿಂತಿದ್ದಾರೆ ಅನ್ನೋದು ಮೊದಲೇ ಲೆಕ್ಕಕ್ಕೆ ಬರುತ್ತೆ. ಎರಡನೇದಾಗಿ, ಈ ಬಾರಿ ಪ್ರಚಾರಕ್ಕೆ ಈ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿರುವಂಥ ಅತಿರಥ ಮಹಾರಥರು ಯಾರಿದ್ದಾರೋ ಅವರೆಲ್ಲರೂ ಕೂಡ ದಿಲ್ಲಿ ಚುನಾವಣಾ ಕಣದಲ್ಲಿ ಇಳಿದು ಪ್ರಚಾರವನ್ನು ಮಾಡಲಿದ್ದಾರೆ. ಸಣ್ಣ ಕ್ಷೇತ್ರ ಆದರೂ ಕೂಡ, ಸಣ್ಣ ವಿಧಾನಸಭಾ ಕ್ಷೇತ್ರ ಆದರೂ ಕೂಡ ಅಲ್ಲಿ ಇನ್ನಿಲ್ಲದ ಹಾಗೆ ಒತ್ತಡವನ್ನು ಹಾಕಿ ಪ್ರಚಾರ ಮಾಡುವಂಥ ಕೆಲಸ ನಡೆಯುತ್ತೆ. ಜೊತೆಗೆ ಗುಪ್ತಗಾಮಿನಿಯಾಗಿ RSSನವರು ನಿರಂತರವಾದ ಸಭೆಗಳನ್ನು, ಬೌದ್ಧಿಕಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲವೂ ಅರವಿಂದ್ ಕೇಜ್ರಿವಾಲ್ಗೆ ನುಂಗದ ತುತ್ತಾಗಿದೆ. ಆತ ಕೇವಲ ನರೇಂದ್ರ ಮೋದಿ ಬಂದು AapdaSarkar ಅಂದ್ಬಿಟ್ರು ನನಗೇನು ದೊಡ್ಡ ವ್ಯತ್ಯಾಸ ಆಗೋದಿಲ್ಲ ಅಂತ ಅಂದ್ಕೊಂಡಿರ್ಬೋದು. ಆದರೆ ಇದರ ರೆಪರ್ಕೇಶನ್ ಏನು ಅಂತ ಈ ಬಾರಿಯ ಚುನಾವಣೆಯ ಫಲಿತಾಂಶದಲ್ಲಿ ಕಾಣಲಿದೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.